ದಟ್ಟವಾದ ಕಾಡಿನ ನಡುವೆ ರಮ್ಯವಾದ ನದಿಯೊಂದು ಹರಿಯುತ್ತಿತ್ತು. ಆ ನದಿಯ ದಡದಲ್ಲಿ ಪಕ್ಷಿಗಳು ಕಲರವಿಸುತ್ತಿದ್ದವು, ಚಿಟ್ಟೆಗಳು ಹಾರಾಡುತ್ತಿದ್ದವು ಮತ್ತು ಹೂವುಗಳು ಅರಳಿ ನಗುತ್ತಿದ್ದವು. ಆ ವಾತಾವರಣವು ಎಷ್ಟೊಂದು ಆಹ್ಲಾದಕರವಾಗಿತ್ತೆಂದರೆ, ಯಾರಾದರೂ ಅಲ್ಲಿಗೆ ಹೋದರೆ ಅವರು ತಮ್ಮ ದುಃಖಗಳನ್ನು ಮರೆತು ಸಂತೋಷದಿಂದಿರಲು ಸಾಧ್ಯವಾಗುತ್ತಿತ್ತು. ಒಂದು ದಿನ, ರಾಜಕುಮಾರನೊಬ್ಬ ಬೇಟೆಯಾಡಲು ಆ ಕಾಡಿಗೆ ಬಂದನು. ಅವನು ಬೇಟೆಯಾಡುತ್ತಾ ದಣಿದು, ಆ ನದಿಯ ದಡದಲ್ಲಿ ಕುಳಿತನು. ಆ ನದಿಯ ಸೌಂದರ್ಯವನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ಅವನು ತನ್ನ ದುಃಖಗಳನ್ನು ಮರೆತು ಸಂತೋಷದಿಂದ ನಗಲು ಪ್ರಾರಂಭಿಸಿದನು. ರಾಜಕುಮಾರನು ಪ್ರತಿದಿನ ಆ ನದಿಯ ದಡಕ್ಕೆ ಬರುತ್ತಿದ್ದನು. ಅವನು ತನ್ನ ಸಮಯವನ್ನು ಪಕ್ಷಿಗಳನ್ನು ನೋಡುತ್ತಾ, ಚಿಟ್ಟೆಗಳೊಂದಿಗೆ ಆಟವಾಡುತ್ತಾ ಮತ್ತು ಹೂವುಗಳೊಂದಿಗೆ ಮಾತನಾಡುತ್ತಾ ಕಳೆಯುತ್ತಿದ್ದನು. ಅವನು ಪ್ರಕೃತಿಯ ಸೌಂದರ್ಯವನ್ನು ಪ್ರೀತಿಸಲು ಪ್ರಾರಂಭಿಸಿದನು. ಒಂದು ದಿನ, ರಾಜಕುಮಾರನು ತನ್ನ ರಾಜ್ಯಕ್ಕೆ ಹಿಂದಿರುಗಿದನು. ಅವನು ತನ್ನ ಜನರಿಗೆ ಪ್ರಕೃತಿಯ ಸೌಂದರ್ಯದ ಬಗ್ಗೆ ಹೇಳಿದನು. ಅವನ ಜನರು ಪ್ರಕೃತಿಯನ್ನು ಪ್ರೀತಿಸಲು ಪ್ರಾರಂಭಿಸಿದರು. ಅವರು ತಮ್ಮ ನಗರವನ್ನು ಸುಂದರವಾದ ಉದ್ಯಾನವನಗಳು ಮತ್ತು ತೋಟಗಳಿಂದ ತುಂಬಿಸಿದರು. ರಾಜ್ಯವು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿತ್ತು. ರಾಜಕುಮಾರ ಮತ್ತು ಅವನ ಜನರು ಪ್ರಕೃತಿಯ ಸೌಂದರ್ಯವನ್ನು ಎಂದಿಗೂ ಮರೆಯಲಿಲ್ಲ.